ಎಲ್ಲರಿಗೂ ನಮಸ್ಕಾರ. K27 jawari rider YouTube ಚಾನಲ್ಗೆ ಸ್ವಾಗತ ರೀ. ಇವತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಹೊಸ ವಿಡಿಯೋ ಏನಪ್ಪ ಅಂದ್ರೆ ನಮ್ಮ ಹೋರಿ ಹಬ್ಬದ ಉಡಾಳ ಚಾಲೆಂಜಿಂಗ್ ಸ್ಟಾರ್ ಅಂತಂದು ಹೆಸರು ತೊಗೊಂಡಿದ್ದ ಅನ್ನದಾತನ Birthday ಐತ್ರಿ. ಬರ್ರಿ, ಯಾವ ಥರ Birthday ಮಾಡ್ತಾರೆ ನೋಡ್ಕೊಂಬರ್ನಂತ. ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, Like ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ.
ರಕ್ತದಾನ ಮಾಡುವವರು ದಯಮಾಡಿ ನಮ್ಮ ಅಂಬೇಡ್ಕರ್ ಭವನದ ಹತ್ರ ಹೋಗ್ರಪ್ಪ. ರಕ್ತದಾನ. ಮಾಡಿಕೊಳ್ತೇವೆ. Haveri ಅನ್ನದಾತ ಹೋರಿಗೆ, Haveri ಅನ್ನದಾತ ಹೋರಿಗೆ, ಅಭಿಮಾನಿಗಳ ಆರಾಧ್ಯ ದೈವ ಅನ್ನದಾತ ಹೋರಿಗೆ, ಅನ್ನದಾತ ಹೋರಿಗೆ.
ಸರ್, ಇದು ನಾವು ತೊಗೊಂಬಂದು 6 ವರ್ಷ ಆಯ್ತು ಸರ್. ಇವಾಗ ನಾವು Birthday ಮಾಡ್ತಾ ಇರೋದು 5ನೇ ವರ್ಷದ ಸರ್. ಇವತ್ತಿನ ನಮ್ಮ Haveri ಅನ್ನದಾತ ಹೋರಿ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಏರ್ಪಡಿಸ್ಕೊಂಡೇವ್ರಿ ಸರ್. ಆಮೇಲೆ ಇನ್ನೊಂದು ಕಾರ್ಯಕ್ರಮ ಅಂತಂದ್ರೆ ಈ ನಮ್ಮಲ್ಲಿ ಸ್ಕೂಲ್ ಹುಡುಗರು ಇದ್ದಾರೆ ಸರ್, ಹಾಸ್ಟೆಲ್ನಿಂದ ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದ್ದಾರೆ ಸರ್. ಅವರಿಗೆ ಎಲ್ಲರೂ ಬೇರೆ ಬೇರೆ ಇದರಿಂದ ಬುಕ್ಸ್ ವಿತರಣೆ ಎಲ್ಲಾನು ಮಾಡಿದ್ದಾರೆ ಸರ್. ನಾವು ಈ ಚಳಿಗಾಲ ಇರೋ ಸಂಬಂಧ ಅವರಿಗೆ ಸ್ವೆಟರ್ ವಿತರಣೆ ಕಾರ್ಯಕ್ರಮನೂ ಇಟ್ಕೊಂಡಿದ್ದೇವೆ ಸರ್. ಮತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಅಭಿಮಾನಿಗಳು ಇವತ್ತು ಇದನ್ನ ಸೇರಿದ್ದಾರೆ ಸರ್ ಇಲ್ಲಿ ಬಂದು.
ನಾವು ತೊಗೊಂಬಂದು 6 ವರ್ಷದ ಸರ. 1ನೇ ವರ್ಷದಲ್ಲಿ ಹಬ್ಬ ಮಾಡಿದ್ದು ದೇವಗಿರಿಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ. ಅಲ್ಲಿಂದ ಬೇರೆ ನಮ್ಮ Shivmogg ಡಿಸ್ಟಿಕಲ್ಲಿ ಆಗಿರ್ಬೋದು, Hangal ಲ್ಲಿ ಹ್ಯಾಟ್ರಿಕ್ ಬಹುಮಾನ ಅಂತಂದೇಳಿ 3 ಬೈಕ್ ತೊಗೊಂಬಂದಿದ್ದೆ ಸರ. ಆಮೇಲೆ ಮತ್ತು ಸರ ಈಗ ರೈತರು ಕೂಡ ಬಸವಣ್ಣಂದು ಭಾಳ ಇದೆ ಸರ. ಹಂಗಾಗಿ ಇದೊಂದು ಅನ್ನದಾತ ಅಂತಂದೇಳಿ ಹೆಸರಿಟ್ಟಿದ್ದೇವೆ ಸರ್. ಹ್ಞೂ ಸರ್. ನನ್ನ ಹೆಸರು ಫಕೀರೇಶ್ ಅಂತ ಹೇಳಿ.
ನಂತರ ಈಗ ಮೊನ್ನೆ ದೀಪಾವಳಿ ಹಬ್ಬದಿಂದ ಫಲ ಬಿಟ್ಟವ್ರಿ. ದೀಪಾವಳಿ ಮೊದಲ ಹಬ್ಬದಾಗ ಅಲ್ಲಿಂದ ಈಗ Birthday ಮಾಡಂತವ್ರಿ. Birthday ಮಾಡಿದ ನಂತರ ತಾಲೀಮ್ ಗಿಲೀಮ್ ಮಾಡಿ ನೆಕ್ಸ್ಟ್ ಹಬ್ಬಕ್ಕೆ ಯಾವ್ದಾರ ದೊಡ್ಡ ಹಬ್ಬ ಇದ್ರೆ ಹಾಕ್ತೀವಿ. ಸಣ್ಣ ಪುಟ್ಟ ಹಬ್ಬಕ್ಕಂತ್ರ ಹಾಕಲ್ಲ, ದೊಡ್ಡ ಹಬ್ಬಕ್ಕೆ ವರ್ಷದಾಗ ಎರಡು ಹಬ್ಬ ಮಾಡಿ.
ಶಂಕರಣ್ಣ ಆ ಕಡೆ ಹೋಳು.
Birthday ವಿಶೇಷ ಏನ್ರಿ ಇವತ್ತು? Birthday ವಿಶೇಷ ಅದು ಆರಾಮಾಗಿ ಖುಷಿಯಾಗಿದ್ದು ಅದ ವಿಶೇಷ.
ಲೋಗೋ ಮ್ಯಾಲ್ ಮಾಡು. ಎಷ್ಟು ಜನ ಭಾಗವಹಿಸ್ತಾರೆ ಅಭಿಮಾನಿಗಳು?
ಯಾವ ಲೆಕ್ಕ ಇಲ್ಲ ಸರ್. ಅದು ಅಭಿಮಾನಿಗಳು ಎಷ್ಟು ಮಂದಿ ಬರ್ತಾರ ಅನ್ನೋದು ಲೆಕ್ಕ ಇಲ್ಲ. ಎಲ್ಲಾ ಕಡೆಯಿಂದ ಬರ್ತಾರೆ. ಈ ಕಡೆ ಶಿಕಾರಿಪುರ, Shivmogg ಈ ಕಡೆಯಿಂದ ಬರ್ತಾರೆ, ಗದಗಿಂದ ಬರ್ತಾರ, ಮತ್ತೆ ತಮಿಳ್ನಾಡಿಂದ ಜಗ್ ಜನ ಬಂದಾರ, ಹೋರಿ ಕೊಟ್ಟವರು ಬಂದಾರ, ಆಮ್ಯಾಕ ಅಭಿಮಾನಿಗಳು ಜಗ್ ಜನ ಬಂದಾರ.
ಎಷ್ಟು ಕೆಜಿ ಕೇಕ್ ಮಾಡ್ತೀರಿ?
ಕೇಕ್ 30 ಕೆಜಿ ಮಾಡಿದ್ವಿ.
ಏನು ಮತ್ತೆ ಸ್ವೀಟ್ ಗೀಟ್ ಅಂತದ್ದು
ಎಲ್ಲ ಸಾಲಿ ಹುಡುಗರಿಗೆ ಹಂಚ್ತಾವ್ರಿ.
ಅದ್ರ ಜೊತೆಗೆ
ರಕ್ತದಾನ ಶಿಬಿರ ಒಂದ್ ಐತ್ರಿ. ಅಭಿಮಾನಿಗಳಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡೀವ್ರಿ. ಒಟ್ಟ ಅದು ಆರಾಮಾಗಿದ್ದ ನಮ್ಗ ಒಂದ್ ದೊಡ್ಡ ಖುಷಿ ರೀ. ಆಮ್ಯಾಕ ಅಭಿಮಾನಿಗಳ ಆಶೀರ್ವಾದನ ಅದಕ್ಕೆ ಆರಾಮಾಗ ಕಾರಣ. ಅವ್ರ ಕುತೂಹಲನ ಭಾಳ ಐತ್ರಿ, ಯಾವಾಗ ಹಾಕ್ತಾರ ಯಾವಾಗ ಹಾಕ್ತಾರ ಅನ್ನೋದು. ಅದಕ್ಕ ಈ ವರ್ಷ ಯಾವ್ದಾರ ಒಂದ್ ದೊಡ್ಡ ಹಬ್ಬಕ್ಕೆ ಫಸ್ಟ್ ಹಬ್ಬಕ್ಕೆ ಹಾಕ್ತೀವಿ. ಸಂತೋಷ.
ಇವತ್ತ ಅನ್ನದಾತ ಹೋರಿದು ಎಷ್ಟನೇ Birthday, ಏನ್ ಮಾಡಂತ್ರಿ?
ಎಲ್ಲಿಂದ ತಗೊಂಬಂದಿದ್ರಿ?
ಸರ, ಇದು ಹೋರಿ ನಾವು ತಂದು ಇವತ್ತಿಗೆ 5 ವರ್ಷ ಆತ್ರಿ. 5 ವರ್ಷದಾಗ ನಾವು 2 ವರ್ಷ ಹಬ್ಬ ಮಾಡೋಕ್ಕಾಗಿಲ್ಲ. ಹೋರಿಗೆ ಸಿಡಳ್ಳಿ ಅಖಾಡದಾಗ ಕೊಂಬು ನೋವಾಗಿ 2 ವರ್ಷ ರೆಸ್ಟ್ನಾಗಿದ್ವು. ಹಂಗಾಗಿ ಈ ವರ್ಷ ಎಲ್ಲಾ ಹೋರಿ ಅಭಿಮಾನಿಗಳು, ನಮ್ಮ ಹೋರಿ ಅಭಿಮಾನಿಗಳು ಆತು, ಹೋರಿ ಹಬ್ಬದ ಅಭಿಮಾನಿಗಳು ಆತು, ಇದು ಆರಾಮಾಗಿದ್ದ ಒಂದು ಸೋಜಿಗಾರಿ. ಯಾಕಂದ್ರೆ ಮತ್ತೆ ಹೊಳ್ಳಿ ಪಿಪಿ ಹೊತ್ತು ಹಬ್ಬ ಮಾಡಿತ್ತು ಮೊನ್ನೆ ಇಲ್ಲೇ Haveri ಬಿಟ್ಟಿದ್ದೀನಿ. ಆ ಒಂದು ಖುಷಿಗೆ ಎಲ್ಲಾ ಅಭಿಮಾನಿಗಳ ಒಂದು ಅಪೇಕ್ಷೆ ಮೇರೆಗೆ ಇವತ್ತು ನಾವು ದೊಡ್ಡ ಪ್ರಮಾಣದಾಗ Birthday ಇಟ್ಕೊಂಡೇವ್ರಿ. ಹಾಗೆ ನಮ್ಮ ಜೊತೆಗೆ ಇಲ್ಲಿವರೆಗೂ ಸಾಗಿ ಬಂದಂತ ಎಲ್ಲಾ ಹೋರಿ ಮಾಲಕರಿಗೂ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿವಿ. ಅದೇ ರೀತಿ ಹೋರಿ ಹಬ್ಬದಾಗ ಒಂದು ಏನ್ರ ನಮ್ಮ ಹೋರಿ ಕಡೆಯಿಂದ ಏನಾರ ಒಂದು ಕೊಡುಗೆ ಇರ್ಲಿ ಅಂತೇಳಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿವ್ರಿ. ಆಮೇಲೆ ಈಗ ನಾವು ತಂದು 5 ವರ್ಷ ಆತ್ರಿ. 5 ವರ್ಷದಾಗ.
ಈ ಹೋರಿಯ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ Haveri ನಗರದ ಅಂಬೇಡ್ಕರ್ ನಗರದ ಸಮುದಾಯ ಭವನದಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ನಮ್ಮ ಈ ರಕ್ತದಾನ ಶಿಬಿರ ಇಡೀ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ತರುವಂತಹ ಹೋರಿಯಾದಂತಹ ಅನ್ನದಾತ ಹೋರಿಯ ಹೆಸರು ಅಜರಾಮರವಾಗಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರು ನಮ್ಮ ಪ್ರಸಾದ್ ಗುಪ್ತ ಸರ್ ಹೇಳಿದ್ರು, ಇವತ್ತು ರಕ್ತದಾನ ಅಂದ್ರೆ ಬಹಳ ಶ್ರೇಷ್ಠ ದಾನ. ಯಾಕಂದ್ರೆ ಪ್ರತಿಯೊಬ್ಬರು ಜಿಲ್ಲಾಸ್ಪತ್ರೆಯಲ್ಲಿ ರಕ್ತಕ್ಕಾಗಿ ಬಹಳಷ್ಟು ಓಡಾಡ್ತಿದ್ದಾರೆ. ಈ ಸಮಯದಲ್ಲಿ ನಾವು ಇಂಥ ಕಾರ್ಯಕ್ರಮ ಮಾಡುವ ಮೂಲಕ ನಮ್ಮ ಹೋರಿಯ ಅಭಿಮಾನಿಗಳು ಇವತ್ತು ಹೆಚ್ಚಿನ ರೀತಿಯಲ್ಲಿ ಬಂದು ಇವತ್ತು ರಕ್ತದಾನ ಶಿಬಿರ ಮಾಡಿ ನಾಳೆ ಮುಂಬರುವ ಮಕ್ಕಳಿಗೆ ಮತ್ತು ತಾಯಂದಿರಿಗೆ ಅವರು ಹೊಟ್ಟೆಲಿದ್ದಾಗ ಅವ್ರಿಗೆ ರಕ್ತ ಬೇಕಾದ ಅವಶ್ಯಕತೆಯಲ್ಲಿ ನಾವು ಮಾಡುವಂತ ಕಾರ್ಯ ಅವ್ರಿಗೆ ಸಲ್ಲಲಿ ಅಂತ ಹೇಳಿ ನಾನು ಹೇಳ್ತಾ, ಮತ್ತೊಮ್ಮೆ ನಮ್ಮ ಅನ್ನದಾತ ಹೋರಿಯ ಮಾಲಕರಿಗೂ ಹಾಗೂ ಎಲ್ಲರಿಗೂ ಈ ಆಯೋಜನೆ ಮಾಡುವಂತ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ.
ವಿದ್ಯಾರ್ಥಿಗಳಿಗೆ ಚಳಿಗಾಲ ಇರುವುದರಿಂದ ಈಗ ಸ್ವೆಟರ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ಈ ವೇದಿಕೆಯ ಅತಿಥಿಗಳು ಎಲ್ಲರೂ ಕೂಡ ಟಾಪ್ ಟಾಪ್ ಹೋರಿ ಕಟ್ಟಿದಂತ ಎಲ್ಲ ಮಾಲೀಕರು ಅನ್ನದಾತನ ಜೊತೆ ಫೋಟೋ ಹೋಗುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಹೋರಿ ಮಾಲೀಕರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಿಮ್ಮ ಫೋಟೋ ನಮ್ಮ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗೌರವ ಚಪ್ಪಾಳೆ. ಎಲ್ಲ ಅಭಿಮಾನಿಗಳ ಬಳಗದ ವತಿಯಿಂದ Haveri ಅನ್ನದಾತ ಮಾಲೀಕರಿಗೆ ಹೃತ್ಪೂರ್ವಕವಾದಂತಹ ಈ ಒಂದು ಧನ್ಯವಾದಗಳನ್ನ ಈ ಮೂಲಕ ನಾವು ತಿಳಿಸುತ್ತೇವೆ.
ಈ ಮುಖಾಂತರ ಮಾತಾಡ್ತಾರಂತ ಅವರ ಮಧುರವಾದ ಮಾತುಗಳನ್ನು ಕೇಳಬೇಕು. ನೀವು ಬರ್ಬೇಕು, ನೀವು ಹಿಡ್ಕೊಂತೀವಿ. ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಅನ್ನದಾತನ ಹುಟ್ಟುಹಬ್ಬಕ್ಕೆ ಬಂದಂತೆ ಕಾರ್ಯಕ್ರಮ ಐತಿ. ಎಲ್ಲ ಹೋರಿ ಮಾಲೀಕರು ಆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿ ಊಟ ಮಾಡಿಕೊಂಡು ಆಮೇಲೆ ಹೋಗಕ್ಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನ ಕೇಳ್ತಾ ಇಲ್ಲ. ಹಾಗಾಗಿ ಯಾರು ಹೋರಿ ಮಾಲೀಕರು ಬಂದ್ರೆ ಸ್ವಲ್ಪ ನೀವು ಅಲ್ಲೇ ನಿಂತ್ಕೊಳ್ಳಿ ಒಂದಿಟ್ಟು. ಪಾಪ ಮತ್ತೂರಿಂದ ಪ್ಲಾನ್ ಮಾಡ್ಕೊಂಡ್ ಬಂದಾರ ಅವರು, ದೊಡ್ಡ ಪ್ಲಾನ್ ಮಾಡ್ಕೊಂಡ್ ಬಂದಾರ. ಹಿಡ್ಕೊಡ್ತಾ ಹಿಡ್ಕೊರಿ ಹಿಡ್ಕೊರಿ, ದೊಡ್ಡದೈತದ.
ದೊಡ್ಡದೈತಿ. ಅತ್ತಾಗ ನಾಲ್ಕು ಮಂದಿ, ಇತ್ತಾಗ ನಾಲ್ಕು ಮಂದಿ ಹಿಡ್ಕೊರಿ. ಮಾಲೀಕರ ಕಾಣವಲ್ರ, ಅಷ್ಟು ದೊಡ್ಡದು ಮಾಡ್ತಾರ ಅವನು. ಏನೋ ನಿಮ್ಮ ಮುಂದೆ ಬರ ಗುಡ್ಡಪ್ಪನ, ಗುಡ್ಡಪ್ಪನ ನಿಮ್ಮ ಮುಂದೆ ಬಾ. ಮುಂದೆ ಹಿಡ್ಕೊರಿ, ಮುಂದೆ ಹಿಡ್ಕೊರಿ, ಫೋಟೋ ಹೊಡ್ರಿ. ಆ ಹುಡುಗನ ಕರ್ಕೊರಿ, ಆ ಹುಡುಗನ ನಡಬರ್ಕ್ ಕರ್ಕೊರಿ ಪಾಪ. ಆ ಪಾಪ ಸ್ವಂತ ಖರ್ಚಿನ ಮ್ಯಾಗ ಅವರಪ್ಪ ಚಾಕ್ಲೇಟ್ ಚಾಕ್ಲೇಟ್ ತಿನ್ನಾಕ ರೊಕ್ಕ ಕೊಟ್ಟಿದ್ರಾಗನ ಮಾಡ್ಕೊಂಡ್ ಬಂದಾನ. ಇಲ್ಲ ನೋಡಲಿ ಏಟದ ನಾವು ಪಾಪ ಎಲ್ಲ ಜಮಾ ಮಾಡ್ಕೊಂಡು ಗಲ್ಯಾಗ ಹಾಕಿ ಪಾಪ ಪ್ಲಾನ್ ಮಾಡ್ಸ್ಕೊಂಡ್ ಬಂದಾನವ. ಒಂದ್ ವರ್ಷದಿಂದ ಜಮಾ ಮಾಡ್ಯಾನವ. ಸನ್ಮಾನ ಏ ಹಂಗ ಒಂದ್ ಸನ್ಮಾನ ಮಾಡ್ರಿ ಪಾಪ ಹುಡುಗಿಗೆ. ಏ ಒಂದ್ ಫೋಟೋ ಹೊಡ್ರಿಪ್ಪ ಒಂದು, ಆ ಹುಡುಗಂದ ಒಂದ್ ಫೋಟೋ ಹೊಡಿಪ್ಪ. ಏ ಸರಿ ಏನ.